ಒಂದೂರಲ್ಲಿ ವಿಶ್ವಾಸ್ ಅಂತ ಒಬ್ಬ ಹುಡುಗ ಇರ್ತಾನೆ. ಅವನು ತುಂಬ ಒಳ್ಳೆ ಹುಡುಗ ಆಗಿರ್ತಾನೆ. ಊರಿನ ಹೊರಗಡೆ ಒಂದು ಸಣ್ಣ ಜಮೀನಿರುತ್ತೆ ಅವನ ಹತ್ರ. ಅದರಲ್ಲಿ ಒಂದು ಪುಟ್ಟ ಮನೆ ಕಟ್ಕೊಂಡು ಅಲ್ಲೇ ವ್ಯವಸಾಯ ಮಾಡ್ತಾ ಅದರಿಂದ ಬರೋ ದುಡ್ಡಲ್ಲಿ ಜೀವನ ನಡೆಸ್ತಾ ಇರ್ತಾನೆ. ಅವನಿಗೆ ಯಾರಾದರೂ ಕಷ್ಟದಲ್ಲಿದ್ದರೆ ಅವ್ರಿಗೆ ಸಹಾಯ ಮಾಡೋ ಬುದ್ಧಿ ತುಂಬ ಇರುತ್ತೆ. ಹೀಗೆ ಇರಬೇಕಾದ್ರೆ ಆ ಊರಲ್ಲಿ ಧನುಷ್ ಅಂತ ಇನ್ನೊಬ್ಬ ಹುಡುಗ ಇರ್ತಾನೆ. ಅವನಿಗೆ ಮೋಸ ಮಾಡೋದೇ ಒಂದು ಉದ್ಯೋಗ ಆಗ್ಬಿಟ್ಟಿರುತ್ತೆ. ಊರಲ್ಲಿರೋ ಎಲ್ರಿಗೂ ಮೋಸ ಮಾಡಿ ಯಾಮಾರಿಸ್ತಾ ಅವರಿಂದ ಹಣನ ಕಿತ್ಕೊಂಡು ಅದರಿಂದ ಜೀವನ ನಡೆಸ್ತಾ ಇರ್ತಾನೆ. ಅವನು ಒಬ್ಬನೇ ಕೆಲಸ ಮಾಡಿದ್ರೆ ಎಲ್ಲ ಎಫರ್ಟು ತಾನೇ ಹಾಕಬೇಕಾಗುತ್ತೆ ಅಂತ ಮತ್ತೊಬ್ಬರ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಅವರನ್ನು ಏಮಾರಿಸಿ ಅವರಿಂದ ಹಣ ಕಿತ್ಕೋತಾ ಇರ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ಜನರೆಲ್ಲ ಅವನ್ನ ಮೋಸಗಾರ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಮತ್ತು ಅವನ್ನ ಊರಿಂದ ಹೊರಗಿಟ್ಬಿಡ್ತಾರೆ. ಯಾರೂ ಕೂಡ ಅವನ ಜೊತೆ ಕೆಲಸ ಮಾಡೋದಕ್ಕೆ ಒಪ್ತಾ ಇರೋದಿಲ್ಲ. ಅವನು ಆವಾಗ ತುಂಬ ಕಷ್ಟದಲ್ಲಿರ್ತಾನೆ. ಹೀಗಿರುವಾಗ ಅವನು ವಿಶ್ವಾಸ್ ಮನೆಗೆ ಬರ್ತಾನೆ. ಬಂದ್ಬಿಟ್ಟು ಹೇಳ್ತಾನೆ, ನೋಡು ವಿಶ್ವಾಸ್, ನನ್ನನ್ನು ಎಲ್ಲರೂ ಮೋಸಗಾರ ಅಂತ ಕರೆದು ಊರಿಂದ ಹೊರಗಡೆ ಇಟ್ಬಿಟ್ಟಿದ್ದಾರೆ. ಯಾರೂ ನನ್ನ ಜೊತೆ ಕೆಲಸ ಮಾಡೋದಕ್ಕೆ ಒಪ್ಕೊಳ್ತಾ ಇಲ್ಲ. ನಾನು ನಿನ್ನ ಜೊತೆ ಇಲ್ಲಿ ಕೆಲಸ ಮಾಡಿಕೊಂಡು ಇಲ್ಲೇ ಇರ್ಬೋದಾ ಅಂತ ಕೇಳ್ತಾನೆ. ಆಗ ವಿಶ್ವಾಸು ಸರಿ ಓಕೆ ಅಂತ ಒಪ್ಕೋತಾನೆ. ಆದರೆ ಬರೋ ಲಾಭದಲ್ಲಿ ಇಬ್ಬರು ಅರ್ಧರ್ಧ ಹಂಚ್ಕೋಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಹೀಗೆ ಇರಬೇಕಾದ್ರೆ ಮೊದಲ ಬೆಳೆ ಬೆಳೀತಾರೆ. ಮೊದಲ ಬೆಳೆ ಏನು ಬೆಳೀತಾರೆ ಅಂತಂದರೆ ಸೌತೆಕಾಯಿ ಬೆಳೀತಾರೆ. ಸೌತೆಕಾಯಿ ಬೆಳೆದಾಗ ಧನುಷ್ ಒಂದು ಉಪಾಯ ಮಾಡ್ತಾನೆ. ವಿಶ್ವಾಸಗೆ ಹೇಳ್ತಾನೆ, ನೋಡು, ಭೂಮಿ ಮೇಲೆ ಏನು ಬೆಳೆಯುತ್ತೋ ಅದೆಲ್ಲ ನಾನು ಇಟ್ಕೋತೀನಿ, ಭೂಮಿ ಕೆಳಗಡೆ ಬೆಳೆಯೋ ಬೆಳೆ ಏನಿದೆ ಅದನ್ನೆಲ್ಲ ನೀನು ಇಟ್ಕೋ ಅಂತ ಹೇಳ್ತಾನೆ. ವಿಶ್ವಾಸು ಪಾಪ ಮುಗ್ಧ, ಅವನು ಸರಿ ಅಂತ ಒಪ್ಕೊಂಡ್ಬಿಡ್ತಾನೆ. ಮತ್ತು ಸೌತೆಕಾಯಿಗಳು ತುಂಬ ಚೆನ್ನಾಗಿ ಫಸಲು ಬರುತ್ತೆ. ಆಗ ಏನು ಮಾಡ್ತಾನೆ ಧನುಷು, ಸೌತೆಕಾಯಿಗಳನ್ನೆಲ್ಲ ತಾನೇ ಎತ್ಕೊಬಿಡ್ತಾನೆ. ಯಾಕೆಂದರೆ ಅದು ಭೂಮಿ ಮೇಲ್ಗಡೆ ಬೆಳೆದಿರುತ್ತಲ್ಲ, ಅದಕ್ಕೆ. ಭೂಮಿ ಕೆಳಗಡೆ ಏನಿರುತ್ತೆ, ಬರೀ ಬೇರು. ಆ ಬೇರನ್ನೆಲ್ಲ ಕಿತ್ತು ವಿಶ್ವಾಸಕ್ಕೆ ಕೊಟ್ಬಿಡ್ತಾನೆ. ಪಾಪ ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡಿದ್ದು ವಿಶ್ವಾಸು, ಆದರೆ ಅವನಿಗೆ ಸಿಕ್ಕಿದ್ದು ಮಾತ್ರ ಬೇರು. ಅದರಿಂದ ಅವನಿಗೆ ಯಾವುದೇ ಲಾಭ ಸಿಗೋದಿಲ್ಲ. ಅವನು ಆ ಟೈಮು ಬೇಜಾರು ಮಾಡಿಕೊಂಡು ಧನುಷ್ಗೆ ಹೇಳ್ತಾನೆ, ನೀನು ನನಗೆ ಈ ರೀತಿ ಮೋಸ ಮಾಡಿಬಿಟ್ಟೆ ನೋಡು, ನನಗೆ ಬರೀ ಬೇರು ಸಿಕ್ಕಿದೆ ಭೂಮಿ ಕೆಳಗಡೆ, ಇದರಿಂದ ಏನೂ ಲಾಭ ಸಿಗೋದಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತಾನೆ. ಆಗ ಧನುಷ್ ಹೇಳ್ತಾನೆ, ಸರಿ ಒಂದು ಕೆಲಸ ಮಾಡೋಣ, ಮುಂದಿನ ಸಲ ಭೂಮಿ ಕೆಳಗಡೆ ಬೆಳೆಯೋದೇನಿದೆ ಅದನ್ನೆಲ್ಲ ನಾನು ಇಟ್ಕೋತೀನಿ, ಭೂಮಿ ಮೇಲ್ಗಡೆ ಏನು ಬೆಳೆಯುತ್ತೋ ಅದನ್ನೆಲ್ಲ ನೀನೇ ಇಟ್ಕೋ ಅಂತ ಹೇಳ್ಬಿಡ್ತಾನೆ.
ಸರಿ, ವಿಶ್ವಾಸು ಓಕೆ, ನೆಕ್ಸ್ಟ್ ಟೈಮ್ ಆದರೂ ನನಗೆ ಲಾಭ ಬರುತ್ತಲ್ಲ ಅಂತ ಖುಷಿ ಪಡ್ತಾನೆ. ಆದರೆ ಆ ಟೈಮು ಧನುಷ್ ಉಪಾಯ ಮಾಡಿ ಕಡಲೆಕಾಯಿ ಬೆಳೆ ಬೆಳೆಯೋ ಹಾಗೆ ಮಾಡಿಬಿಡ್ತಾನೆ. ಕಡಲೆಕಾಯಿ ಗಿಡಗಳೆಲ್ಲ ಬೆಳೆದು ಫಸಲು ಬರುವಂಥ ಟೈಮ್ ಆಗುತ್ತೆ. ಆಗ ಕಡಲೆಕಾಯಿ ಎಲ್ಲ ಎಲ್ಲಿ ಬೆಳೆದಿರುತ್ತೆ? ಭೂಮಿ ಕೆಳಗಡೆ ಬೆಳೆದಿರುತ್ತೆ. ಭೂಮಿ ಮೇಲ್ಗಡೆ ಬರೀ ಎಲೆ ಸೊಪ್ಪು ಅದು ಮಾತ್ರ ಇರುತ್ತೆ. ಆಗ ಧನುಷು ಭೂಮಿ ಕೆಳಗಡೆ ಬೆಳೆದಿರುವಂಥ ಕಡಲೆಕಾಯಿ ಎಲ್ಲ ತಾನೇ ತೊಗೊಂಡ್ಬಿಟ್ಟು ಬರೀ ಆ ಎಲೆ ಸೊಪ್ಪನ್ನು ಮಾತ್ರ ವಿಶ್ವಾಸಕ್ಕೆ ಕೊಟ್ಬಿಡ್ತಾನೆ. ಮತ್ತೆ ಇದೇ ಮತ್ತೆ ಅದೇ ರಿಪೀಟ್ ಆಗುತ್ತೆ. ವಿಶ್ವಾಸ್ಗೆ ಯಾವುದೇ ಲಾಭ ಸಿಗೋದಿಲ್ಲ, ಎಲ್ಲ ಲಾಭನೂ ಧನುಷ್ಗೆ ಹೋಗ್ಬಿಡುತ್ತೆ. ಆಗ ವಿಶ್ವಾಸ್ಗೆ ಅರ್ಥ ಆಗುತ್ತೆ, ಓ ನಾನು ಮೋಸ ಹೋಗಿದ್ದೀನಿ ಅಂತ ಹೇಳಿ. ಅವನು ಧನುಷ್ ಹತ್ರ ಬಂದು ಹೇಳ್ತಾನೆ, ನೀನು ಮೋಸಗಾರ, ಯಾವತ್ತಿದ್ರೂ ನೀನು ಮೋಸಗಾರನೇ. ನೀನು ಬದಲಾಗಿದೆಯಾ ಅಂದ್ಕೊಂಡು ನಾನು ನಿನಗೆ ಸಹಾಯ ಮಾಡೋಕ್ಕೆ ಹೋದ್ನಲ್ಲ, ಅದು ನನ್ನ ತಪ್ಪು. ಇನ್ಮೇಲೆ ನನಗೂ ನಿನಗೂ ಯಾವುದೇ ಸಂಬಂಧನೂ ಇಲ್ಲ, ಮನೆ ಬಿಟ್ಟು ನೀನು ಆಚೆ ಹೋಗು ಅಂತ ಹೇಳಿ ಧನುಷ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ. ಆವತ್ತಿಂದ ವಿಶ್ವಾಸು ಮೋಸಗಾರರನ್ನು ನಂಬಬಾರದು ಅಂತ ನೀತಿಯನ್ನು ಕಲ್ತ್ಕೊಳ್ತಾನೆ. ಹಾವು ಪೊರೆಯನ್ನು ಬಿಡೋದು ಮತ್ತಷ್ಟು ವಿಷಕಾರಿಯಾದ ಹಾವು ಆಗೋದಕ್ಕೆ. ಹಾಗಾಗಿ ಮೋಸಗಾರನ ನಂಬೋದಕ್ಕೆ ಮುಂಚೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಈ ಕಥೆಯ ನೀತಿ. ಮತ್ತಷ್ಟು ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.